Hello friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಏನು ಕೊಡ್ತಾ ಇದ್ದಾರೆ, ಅದನ್ನು ಮುಂದಿನ ಅಪ್ಡೇಟು ಅಂತ ಹೇಳ್ಬೋದು. ಅಂದರೆ ಏನು ಅಪ್ಡೇಟು ಅಂದರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ರಾಜೀವ್ ಗಾಂಧಿ ನಿಗಮಕ್ಕೆ ನಾವು ದುಡ್ಡೆಲ್ಲ ಕಟ್ಟಾದಮೇಲೆ, ಅಂದರೆ ಟೋಟಲ್ ಕ್ಯಾಶ್ ಆಗ್ಬೋದು ಅಥವಾ ಬ್ಯಾಂಕಲ್ಲಿ ನಾವೇನಾದರೂ ಲೋನ್ ಮಾಡಿಸ್ತು ಅಂದರೆ ಅವರು ಡೈರೆಕ್ಟಾಗಿ ಆ ಲೋನ್ ಅಮೌಂಟ್ನ ಅವ್ರಿಗೆ ನಾವು ಯಾವ ಅಕೌಂಟ್ ನಂಬರ್ ಕೊಟ್ಟಿರ್ತೀವಿ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ ಡೈರೆಕ್ಟಾಗಿ. ಟ್ರಾನ್ಸ್ಫರ್ ಮಾಡಾದಮೇಲೆ ನಾವೇನು ಮಾಡಬೇಕು, ಟ್ರಾನ್ಸ್ಫರ್ ಆಗಿರೋ ಸ್ಲಿಪ್ನ ತಗೊಂಡೋಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ತೋರಿಸ್ಬೇಕು. ತೋರಿಸಿದಾಗ ಅವ್ರೇನು ಮಾಡ್ತಾರೆ, ಅವ್ರ ಹತ್ರ ಸಿಸ್ಟಮೆಲ್ಲ ತೋರಿಸುತ್ತೆ ಅಮೌಂಟ್ ಬಂದಿರೋದು ಎಷ್ಟು ಬಂದಿದೆ ಅಂತ ಅಂದ್ಬಿಟ್ಟು. ಅವರು 6.5 ಲಕ್ಷ ಕಟ್ಟಬೇಕು ಅಂದಿದ್ರೆ 6.5 ಲಕ್ಷ, 7 ಲಕ್ಷ ಕಟ್ಟಬೇಕು ಅಂದಿದ್ರೆ 7 ಲಕ್ಷ ಪೂರ್ತಿ ಅಲ್ಲಿ ಪೇಮೆಂಟು ಬಂದಿರೋದು ಗೊತ್ತಾಗುತ್ತೆ. ಎಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಗೊತ್ತಾದಮೇಲೆ ಅವ್ರೇನು ಮಾಡ್ತಾರೆ, 3-3 ರೂಪಾಯಿದು 30 ಪೇಪರ್ದು ಏನೋ ತಗೊಂಡೋಗಿ ಕೊಡ್ಬೇಕಂತೆ. ಅಲ್ಲೇ ಆಫೀಸಲ್ಲೇ ಸಿಗ್ತಾವಂತೆ. ಇವ್ರದ್ದು ನಮ್ದು ಏನು ಡಾಕ್ಯುಮೆಂಟ್ಸ್ ಇರ್ತದೆ ಅದು ತೋರಿಸಿದ್ರೆ ಅವರಲ್ಲಿ ಕೊಡ್ತಾರಂತೆ. ಆ ಡಾಕ್ಯುಮೆಂಟ್ಸ್ಗಳಲ್ಲಿ ಪೂರ್ತಿ ಅವರು ಏನೇನು ನಮ್ಮ ಮನೆ ಏನಿದೆ, ನಮ್ಮದು ಯಾವ ಬ್ಲಾಕು ಯಾವುದು ಇದು ಅಂತ ಎಲ್ಲನೂ ಪೂರ್ತಿ ಎಂಟರ್ ಮಾಡಿ ಅದು ಅವರೇ ಕಾಲ್ ಮಾಡ್ತಾರೆ. ರೆಡಿ ಮಾಡಿಬಿಟ್ಟು ಕಾಲ್ ಮಾಡಾದ್ಮೇಲೆ ನಾವು ಹೋಗಿ ಮನೆಯವರು ಅದನ್ನು ರಿಸೀವ್ ಮಾಡ್ಕೊಂಡು ಇಸ್ಕೊಂಡು ಬರಬೇಕಾಗುತ್ತೆ. ಬಂದಾದಮೇಲೆ ಅವರೇ ಹೇಳ್ತಾರಂತೆ, ಬಂದಾದ್ಮೇಲೆ ಅವರು 3 ತಿಂಗಳು ಒಳಗಡೆ ನೀವು ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕು ಅಂತ ಅವ್ರು ಹೇಳಿದ್ರು ಅಂತ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು ರಾಜೀವ್ ಗಾಂಧಿ ವಸತಿ ನಿಗಮದವರೇ. ಇವಾಗ ಏನಂತಂದರೆ ಅವರು ರಿಜಿಸ್ಟ್ರೇಷನ್ಗೆ ಹೋಗಿದ್ದಾರೆ ಆಲ್ರೆಡಿ, ನಮ್ಮ ಪರಿಚಯದವರು. ಅವ್ರು ಹೇಳಿದ್ದು ಕಾಲ್ ಮಾಡಿ ಅವರು ಇಂಥ ಅಂದರೆ ಇವ್ರು ಗೊತ್ತಿರಲಿಲ್ಲ, ಇಲ್ಲೇ ಹೋಗ್ಬೇಕೇನೋ, ಹೆಸರುಘಟ್ಟನೇ ಅವ್ರು ಹಾಕಿರೋ ಸರ್ವೆ ನಂಬರ್ 30, ಹಾಗೆ ಅವರು ಇದರಲ್ಲೇ ಹೆಸರುಘಟ್ಟಕ್ಕೆ ಹೋಗ್ಬೇಕೇನೋ ಅಂತ ಅನ್ಕೊಂಡಿದ್ದೆ ನಾನು, ಕೇಳಿದೆ. ಬಟ್ ಅಲ್ಲಲ್ವಂತೆ, ಅವರೇ ರಾಜೀವ್ ಗಾಂಧಿ ವಸತಿ ನಿಗಮದವರೇ ಹೇಳ್ತಾರಂತೆ, ನೀವು ಯಾವ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕು ಅಂದರೆ ಮನೆ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಯಾವ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕು ಅಂತ ಅವರೇ ಹೇಳ್ತಾರಂತೆ ರಾಜೀವ್ ಗಾಂಧಿ ನಿಗಮದವರು. ಹೇಳ್ಬಿಟ್ಟು ಆದಮೇಲೆ ಅವರು ಹೋಗಿದ್ರಂತೆ ಇಲ್ಲಿಗೆ ಸಬ್ ರಿಜಿಸ್ಟ್ರಿಗೆ. ಅವರು ಯಾವುದೋ ಒಂದು ಬೇರೆ ಕಡೆ ಹೋಗಿದ್ರು, ಅಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು ಗೊತ್ತಾಯಿತು. ಆಮೇಲೆ ಕೇಳಿದ್ದಕ್ಕೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅವರು ಈ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಂತ ಅವರು ಸಬ್ ರಿಜಿಸ್ಟರ್ ಆಫೀಸ್ ಹೇಳಿದ್ದಾರೆ. ಅದು ಪಕ್ಕದಲ್ಲೇ ನಿಯರೇನೆ, ಅಲ್ಲಿ ಹೇಳಿದ್ದಾರೆ. ಹೇಳಾದ್ಮೇಲೆ ಇವರು ಹೋಗಿದ್ದಾರೆ. ಹೋಗಾದ್ಮೇಲೆ ಅಲ್ಲಿ ಏನಾಯಿತು ಅಂದರೆ ಅವ್ರು ಹೇಳೋ ಪ್ರಕಾರ ಅವ್ರಿಗೆ ಅವರು ಜನರಲ್ ಕ್ಯಾಟಗರಿಯಲ್ಲಿ SC ST ಕ್ಯಾಟಗರಿಗೆ ಬರ್ತಾರೆ. ಅವರು ನನ್ನ ಪರಿಚಯದವರು ಈಗ ಹೇಳಿದ್ರು ಅನ್ನಲ್ಲ, ಅವರು SC ST ಕ್ಯಾಟಗರಿಗೆ ಬರ್ತಾರೆ. ಅವ್ರಿಗೆ ಏನಾಗೈತೆ ಅಂದರೆ 45,000 ರೂಪಾಯಿ ಖರ್ಚಾಗೈತಂತೆ. ಅಂದರೆ ಅದು ಲಕ್ಷಕ್ಕೆ ಇಷ್ಟು ಅಂದ್ಬಿಟ್ಟು ಗೌರ್ಮೆಂಟ್ಗೆ ಟ್ಯಾಕ್ಸ್ ಇರ್ತದೆ. ಅದು ಗೌರ್ಮೆಂಟ್ಗೆ ಏನು ನಾವು ನೋಂದಣಿ ಶುಲ್ಕ ಅಂದ್ಬಿಟ್ಟು ಅದೇ ರಿಜಿಸ್ಟ್ರೇಷನ್ ಮಾಡಿಸ್ತೀವಲ್ಲ, ಅದು ನೋಂದಣಿ ಶುಲ್ಕ ಅಂದ್ಬಿಟ್ಟು ಗೌರ್ಮೆಂಟ್ಗೆ 1 ಲಕ್ಷ ರೂಪಾಯಿಗೆ ಇಷ್ಟು ನಾವು ದುಡ್ಡು ಕಟ್ಟಬೇಕು ಟ್ಯಾಕ್ಸ್ನ ಅಂತ ಇದೆ. ಅದು ಕೂಡ ಕ್ಯಾಟಗರಿ ಮೇಲೆ ಡಿವೈಡ್ ಆಗುತ್ತೆ. SC ST ಅವ್ರಿಗೆ ಬೇರೆ ಮತ್ತು ಜನರಲ್ ಕ್ಯಾಟಗರಿ ಅವ್ರಿಗೆ ಬೇರೆ, ಅದು ಡಿವೈಡ್ ಆಗುತ್ತೆ. ಹಾಗಾಗಿ ಅವರು SC ST ಆಗಿರೋದ್ರಿಂದ ಅವ್ರಿಗೆ 45,000 ರೂಪಾಯಿನೋ ಖರ್ಚಾಯಿತು ಅಂತ ಅವರು ನನಗೆ ಹೇಳಿದ್ರು. ಅದ್ರ ಜೊತೆಗೆ ಇವ್ರೇನು ಮಾಡ್ತಿದ್ದಾರೆ ಅಂದರೆ, ರಾಜೀವ್ ಗಾಂಧಿ ನಿಗಮದವರು ಇಂಥ ಇದಕ್ಕೆ ಹೋಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಡಿಸ್ಕೊಳ್ಳಿ ಅಂತ ಅಂದರು ಅಂತಂದಮೇಲೆ ಇವ್ರೇನು ಮಾಡಿದ್ದಾರೆ, ಡೈರೆಕ್ಟಾಗಿ ಆಫೀಸ್ಗೆ ಹೋಗಿ ಮಾತಾಡಿದ್ದಾರೆ. ಎಲ್ಲಿ ಮಾಮೂಲಿ ರಿಜಿಸ್ಟರ್ ಆಫೀಸ್ ಏನಿತ್ತೋ ಅಲ್ಲಿ ಹೋಗಿ ಈ ಥರ ಆಗ್ಬೇಕು ಕೆಲಸ ಅಂದ್ಬಿಟ್ಟು ಅಲ್ಲಿದ್ದಂಥ ಅಧಿಕಾರಿಗಳನ್ನ ವಿಚಾರಿಸಿದ್ದಾರೆ. ಬಟ್ ಅಲ್ಲಿರೋ ಅಧಿಕಾರಿಗಳು ಏನಪ್ಪ ಅಂದರೆ, ಅವರು ಆಲ್ರೆಡಿ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಏನು ಅಂದರೆ ಟೇಬಲ್ ಕೆಳಗಡೆ ಅವ್ರಿಗೆ ಬೇಕು. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇವೆಲ್ಲ ನಡೀತವೆ ಗೊತ್ತು. ಬಟ್ ಏನಂದರೆ ಏಜೆಂಟ್ ಮುಖಾಂತರ ಹೋಯ್ತು ಅಂದರೆ ಅವ್ರಿಗೆ ಗೊತ್ತಿರ್ತದೆ. ಏಜೆಂಟ್ ಮುಖಾಂತರ ಆಯ್ತು ಅಂದರೆ ಅವ್ರು ಫಸ್ಟೇ ಹೇಳ್ಬಿಡ್ತಾರೆ, ಈ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್, ಇಷ್ಟು ಮಾಡ್ತಾರೆ ಸರ್, ಅಷ್ಟು ಮಾಡ್ತಾರೆ ಸರ್ ಅಂತ ಹೆಚ್ಚು ಕಮ್ಮಿ ಮಾಡಿ ಅವರು ಟೇಬಲ್ ಕೆಳಗಡೆ ಏನು ಕೊಡಬೇಕೋ ಅದನ್ನು ಮಾತುಕತೆ ಆಡ್ಕೋತಾರೆ. ಬಟ್ ಇವ್ರೇನು ಮಾಡಿದ್ದಾರೆ, ಗೌರ್ಮೆಂಟ್ ಅಲ್ವಾ ಇದು, ಮನೆ ಸ್ಕೀಮೇ ಗೌರ್ಮೆಂಟ್ದು, ರಾಜೀವ್ ಗಾಂಧಿ ವಸತಿ ನಿಗಮದ್ದು ಸ್ಕೀಮೇನೆ ಗೌರ್ಮೆಂಟ್ದು. ಹಾಗಾಗಿ ಇವ್ರಿಗೇನು ಗೊತ್ತಿಲ್ಲ, ಇವರೇನು ರಿಜಿಸ್ಟ್ರೇಷನ್ಗೆ ಅಂದ್ಬಿಟ್ಟು ಹೋಗಿ ಹೇಳಿದ್ದಾರೆ. ಇವ್ರೇನು ಮಾಡ್ತಾ ಇದ್ದಾರಂತೆ ಅಂದರೆ, ಅಲ್ಲಿ ನೀವೇನಾದರೂ ಅಲ್ಲಿ ಇರ್ತಕ್ಕಂಥ ಏಜೆಂಟ್ ಮುಖಾಂತರ ಹೋಯ್ತು ಅಂದರೆ ಗೊತ್ತಲ್ಲ ನಿಮ್ಗೆ, ರಿಜಿಸ್ಟ್ರೇಷನ್ ಮಾಡುವಾಗ ಗೊತ್ತೇ ಇರ್ತದೆ, ರಿಜಿಸ್ಟ್ರೇಷನ್ ಮಾಡುವಾಗ ಅಲ್ಲಿ ಏಜೆಂಟ್ಗಳಿರ್ತಾರೆ, ಅಂದರೆ ಔಟ್ಸೈಡರ್ಸ್. ಅವರು ಏಜೆಂಟ್ಗಳ ಮುಖಾಂತರ ನೀವು ಹೋಗಿ ಅಲ್ಲೇನೋ ಮಾಡಿಸ್ತು ಅಂದರೆ ಕೆಲಸ ಬೇಗ ಆಗುತ್ತೆ. ಆಮೇಲೆ ಟೇಬಲ್ ಕೆಳಗಡೆ ಕೊಡುವಂಥದ್ದು ನೀವು ಕೊಟ್ಬಿಟ್ಟು ಬೇಗ ಮಾಡಿಸ್ಕೋಬೇಕಾಗುತ್ತೆ. ಟೇಬಲ್ ಕೆಳಗಡೆ ಕೊಟ್ರೇನೆ ಅಲ್ಲಿ ಬೇಗ ಕೆಲಸ ಆಗ್ತಾ ಇರೋದು ಅಂತ ಅವ್ರು ಹೇಳಿದ್ರು. ನೀವೇನಾದರೂ ಟೇಬಲ್ ಕೆಳಗಡೆ ಕೊಡ್ದನೆ ಅಥವಾ ಏಜೆಂಟು ಇಲ್ದನೆ ಏನಾದ್ರು ಡೈರೆಕ್ಟಾಗಿ ನೀವು ಹೋಯ್ತು ಅಂತ ಅಂದರೆ ರಿಜಿಸ್ಟರ್ ಆಫೀಸ್ಗೆ ಅಲ್ಲಿ ತಗೋತಾರೆ, ತಗೊಳಲ್ಲ ಅಂತಲ್ಲ. ಅವ್ರೇನು ಮಾಡ್ತಾರೆ, ತೆಗೆದು ನಿಮ್ಮ ಫೈಲ್ನ ಒಂದು ಮೂಲೆಯಲ್ಲಿ ಇಡ್ತಾರೆ. ನೀವು ಆ ಡಾಕ್ಯುಮೆಂಟ್ಸು ಎಲ್ಲನೂ ಈಸ್ಕೊಂಡು ಸರಿ ಬರೋಗಿ ಅಂತ ಅಂದ್ಬಿಟ್ಟು 1 ಅವರ್ ಬಿಟ್ಕೊಂಡು ಬನ್ನಿ, 2 ಅವರ್ ಬಿಟ್ಕೊ ಬನ್ನಿ, ಪುನಃ ಮಧ್ಯಾಹ್ನ ಊಟ ಮಾಡಿದ್ಮೇಲೆ ಬನ್ನಿ, ಅದಾದಮೇಲೆ ಸಾಯಂಕಾಲ ಇವಾಗ ಕೆಲಸ ಮುಗೀತು ನಾಳೆಗೆ ಬನ್ನಿ, ನಾಳೆಗೆ ಬನ್ನಿ. ಒಂದು ತಿಂಗಳಾದರೂ ಅಲ್ಲೇ ಅಲಸಿದ್ರು, ಇಲ್ಲ 2 ತಿಂಗಳಾದರೂ ಅಲಸಿದ್ರು, ಹೇಳೋಕ್ಕಾಗಲ್ಲ. ಆ ಥರ ನಡೀತಾ ಇದೆ ಸಿಚುವೇಶನ್ ಇವಾಗ. ಹಾಗಾಗಿ ಅವರು ನೋಡಿದಂಥ ಇದ್ರ ಪ್ರಕಾರ ಅಲ್ಲಿ ಏನಾದರೂ ಸಮಥಿಂಗ್ ಮಾಡಿದ್ರೇನೆ, ಸಮಥಿಂಗ್ ಕೊಟ್ರೇನೆ, ಟೇಬಲ್ ಕೆಳಗಡೆ ಇಟ್ರೇನೆ ಕೆಲಸ ನಡೀತಾ ಇರೋದು. ಅವರೇನೆ ನನಗೆ ಪಾಪ ಫೋನ್ ಮಾಡಿ ಅವ್ರು ಹೇಳಿದ್ರು, ಈ ವಿಚಾರ ಹೇಳ್ಬಾರ್ದು, ಅವರೇ ವೀಡಿಯೋ ಮಾಡೋ ಹಾಕು ಅಂತಲೂ ನನಗೆ ಹೇಳಿದ್ರು. ಅದಕ್ಕೆ ನಾನು ಅವ್ರ ಹೆಸರು ಹೇಳಲ್ಲ, ನನಗೆ ಗೊತ್ತು. ಅವರೇ ಹೇಳಿದ್ರು ಈ ಥರ ವಿಚಾರಗಳು ನಡೀತಿದೆ. ಗೌರ್ಮೆಂಟು ಇವಾಗ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೆ ಬರ್ತಾ ಇದ್ದವ್ರಿಗೆ, ಜನಗಳಿಗೆ ಒಳ್ಳೇದು ಮಾಡ್ತೀವಿ ಅಂತೇಳಿ ಆಲ್ರೆಡಿ ರೇಟ್ ಜಾಸ್ತಿ ಮಾಡಿದ್ರು. ರೇಟ್ ಜಾಸ್ತಿ ಮಾಡಿ ಬಡ್ಡಿ ಜಾಸ್ತಿ ಆಯಿತು, ರೇಟು ಜಾಸ್ತಿ ಮಾಡಿದ್ರು. ಆ ದುಡ್ಡಿಗೆ ಯಾವಾಗ ಇವರು ಬ್ಯಾಂಕು ಮತ್ತು ಫೈನಾನ್ಸ್ ಕಂಪ್ನಿಯವರು ಫೈನಾನ್ಸ್ ಮಾಡಿದ್ರು, ಅಲ್ಲಿ ಫೈನಾನ್ಸ್ ರೇಟು ಜಾಸ್ತಿ ಆಯಿತು. 8%, 9%, 10% ಒಳಗಡೆ ಇರಬೇಕಾದದ್ದು 14%, 12%ಗೆ ನಿಂತ್ಕೋತು. ಅಲ್ಲಿ ಬಡ್ಡಿ ಜಾಸ್ತಿ ಆಯಿತು. ಅದಾದಮೇಲೆ ಇವಾಗ ನೋಡಿ, ಈಗ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ರಿಜಿಸ್ಟ್ರೇಷನ್ಗೆ ಅಂತ ಹೋದರೆ ರಿಜಿಸ್ಟ್ರೇಷನಲ್ಲೂ ಕೂಡ ಅವ್ರಿಗೆ ಏನು ಕೊಡಬೇಕು, ಟೇಬಲ್ ಕೆಳಗಡೆ ಕೊಡಬೇಕು. ಕೊಡಲಿಲ್ಲ ಅಂದರೆ ನಿಮ್ಮ ರಿಜಿಸ್ಟ್ರೇಷನ್ ನಡೆಯುತ್ತೆ, ಬಟ್ ಕಾಯಬೇಕಾಗುತ್ತೆ, ನಿಮ್ಮನ್ನು ನೀವು ಅಲಿಬೇಕಾಗುತ್ತೆ ಕೆಲಸ ಬಿಟ್ಟು. ಆ ಕಾಯಿ ಬದಲು ಅಲೆ ಬದಲು ಕೆಲವ್ರು ಏನು ಮಾಡ್ತಾರೆ, ಏನು ಕೊಡ್ಬೇಕು ಅದು ಕೊಟ್ಬಿಟ್ಟು ನೆಮ್ಮದಿಯಾಗಿ ಮಾಡ್ಸ್ಕೊಂಡು ಹೋಗ್ತಾರೆ. ಅದ್ರ ಅವ್ರು ಹೇಳ್ತಿರೋ ಪ್ರಕಾರ ಫಸ್ಟ್ ಏಜೆಂಟ್ ಮುಖಾಂತರ ಹೋದ್ರಂತೂ ನೀವು ಹೋಗೋ ಹಾಗೆ ಇಲ್ಲ. ಏಜೆಂಟ್ ಮುಖಾಂತರ ಹೊಟ್ಟೋದ್ರಂತೂ ನೀವು ಎಲ್ಲ ಡಾಕ್ಯುಮೆಂಟ್ಸು ಅಲ್ಲೇ ರಾಜೀವ್ ಗಾಂಧಿ ನಿಗಮದವ್ರು ರೆಡಿ ಮಾಡಿಕೊಟ್ಟವ್ರೆ. ಅದಕ್ಕೆ ತಕ್ಕಂಗೆ ಸೀಲ್ ಒತ್ತುತ್ತಾರೆ, ಅಲ್ಲೇನು ಡಾಕ್ಯುಮೆಂಟ್ಸ್ ಮಾಡಬೇಕು ಮಾಡ್ತಾರೆ, ರೆಡಿ ಮಾಡಿ 1 ಅವರಲ್ಲಿ ನಿಮ್ಮ ಕೆಲಸ ಕ್ಲೋಸ್. ನೀವೇನಾದರೂ ಏಜೆಂಟ್ ಮುಖಾಂತರ ಹೋಗಿ ಒಂದು ಪೇಮೆಂಟ್ ಮಾತಾಡ್ಕೊಂಡು ಆರಾಮಾಗಿ ಅವ್ರ ಕೈ ಕೊಟ್ಬಿಟ್ರೆ, ದುಡ್ಡು ಆಲ್ರೆಡಿ ಕಟ್ಟಿರ್ತೀರ ನೀವು, ದುಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ. ದುಡ್ಡು ಕಟ್ಟಿರೋ ಸ್ಲಿಪ್ ಇರ್ತದೆ, ರಾಜೀವ್ ಗಾಂಧಿ ನಿಗಮದವ್ರು ಆಲ್ರೆಡಿ ಅದ್ರ ಡಾಕ್ಯುಮೆಂಟ್ಸ್ ತಗೊಂಡು ಕೊಟ್ಟಿರ್ತಾರೆ. ತಗೊಳ್ಳೋಣ, ಟೈಪ್ ಮಾಡೋಣ, ಹೋಗಿ ಸೈನು ಸೀಲು ಸಬ್ ರಿಜಿಸ್ಟರ್ ಹಾಕ್ಸಿ ಸೈನ್ ಹೊಡೆದು ಕೊಡೋಣ ನಿಮ್ಮ ಕೈ ಸರ್ಟಿಫಿಕೇಟ್ನ, ನೋಂದಣಿ ಸರ್ಟಿಫಿಕೇಟ್ ಅಂದರೆ ರಿಜಿಸ್ಟರ್ ಸರ್ಟಿಫಿಕೇಟ್ ಕೊಡೋಣ. ಮುಗಿದಾಯ್ತು ನಿಮ್ಮದು 1 ಅವರ್ ಕೆಲಸ. 1 ಅವರ್ ಕೆಲಸಕ್ಕೆ ಒಂದು ತಿಂಗಳು ಅಲಿಸ್ತಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅವ್ರು ಎಷ್ಟು ದುಡ್ಡು, ಅವ್ರು ಹೇಳೋ ದುಡ್ಡು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾವ್ರೆ ಅಂತ ಹೇಳಿದ್ರು ನನಗೆ. ದುಡ್ಡು ಕೂಡ ಅವ್ರು ಎಷ್ಟು ಕೇಳಿದ್ರು, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾವ್ರೆ ಅಂತ ಕೇಳಿ ಹೇಳಿದ್ರು. ಬಟ್ ನಾನು ಹೇಳಲ್ಲ ಅದನ್ನು, ನಿಮ್ಗೆ ಹೋದಾಗ ಅಲ್ಲಿ ಅನುಭವ ಆಯ್ತದೆ ಎಷ್ಟು ಅಂತ. ಆ ಥರ ಈಗ ಈ ಥರ ಸಿಚುವೇಶನ್ಗಳು ನಡೀತಾ ಇದ್ದಾವೆ, ಬರ್ತಾ ಇದ್ದಾವೆ. ಈಗ ಅಲ್ಲಿಗೆ ನೋಡಿ, ಜನಗಳಿಗೆ ಬಡವ್ರಿಗೆ ಕೊಡ್ತೀವಿ ನಾವು ಮನೆಗಳ ಅಂತೇಳಿ ಇವರು ಸರ್ಕಾರದವರು ಈ ಕಡೆ ಮನೆ ರೇಟು ಜಾಸ್ತಿ ಆಯಿತು, ಈ ಕಡೆ ಬಡ್ಡಿ ರೇಟು ಜಾಸ್ತಿ ಆಯಿತು, ಈ ಕಡೆ ರಿಜಿಸ್ಟ್ರೇಷನ್ ಮಾಡಕ್ಕೆ ಹೋದ್ರೆ ಇವ್ರಿಗೆ ಟೇಬಲ್ ಕೆಳಗಡೆ ದುಡ್ಡು ಬೇರೆ ಕೊಡಬೇಕು. ಇಷ್ಟೆಲ್ಲ ಮಾಡಿ ಆ ಮನೆಗೆ ಹೋದ್ರೂ ಹೆಂಗಿರ್ಬೇಕು ಬಡವರು ಜನರು ಬದುಕಬೇಕು? ಇದಕ್ಕೇನು ಹೇಳ್ಬೇಕು ಅಂತ ನನಗಂತೂ ಗೊತ್ತಾಗ್ಲಿಲ್ಲಪ್ಪ. ಅವ್ರು ಹೇಳಿದ್ರು ಈ ಥರ ನಡೀತಾ ಇದೆ ಸರ್ ನೋಡಿ, ನೀವು ಒಂದು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡಾಕಿ ಅಂತಂದ್ರು. ಮಾಡಾಕ್ತೀನಿ ಯೂಟ್ಯೂಬಲ್ಲಿ, ಬಟ್ ನಾನು ಮಾಡಾಕ ತಕ್ಷಣನೇ ತಿದ್ಕೊಬಿಡ್ತಾರ ಅವರು, ಚೇಂಜ್ ಆಗ್ಬಿಡ್ತಾರ? ಆಗಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅದೇನಂತಂದರೆ ಅದು ಮರ ಬೆಳೆದ್ಬಿಟ್ಟೈತೆ ಬೇರ್ ಬಿಟ್ಬಿಟ್ಟು ಅದನ್ನ ಕಿತ್ತಾಕಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲಪ್ಪ. ನಾನು ಅದಕ್ಕೆ ನಾನು ಏನು ಮಾಡಬೇಕು, ನಾನು ಏನು ಹೇಳ್ಬೇಕು ಅದು ಹೇಳ್ತೀನಿ, ಅದ್ರ ಮೇಲೆ ನಿಮ್ಮ ಇಷ್ಟ. ಬಟ್ ಈ ನನ್ನ ವೀಡಿಯೋನ ರಾಜೀವ್ ಗಾಂಧಿ ನಿಗಮದವ್ರು ಸುಮಾರು ಜನ ನೋಡೋದ್ರಿಂದ ಹೇಳ್ತಾ ಇದ್ದೀನಿ. ಅಂದರೆ ಈಗ ರಿಜಿಸ್ಟ್ರೇಷನ್ ಕರೆದಿರೋರು ಇನ್ನು ಮುಂದೆ ಇನ್ನೂ ರಿಜಿಸ್ಟ್ರೇಷನ್ ಬೇರೆ ಬೇರೆ ಬರ್ತವೆ, ಇನ್ನು ನಂದು ಬರ್ತದೆ ರಿಜಿಸ್ಟ್ರೇಷನು. ಆವಾಗ ಏನು ಮಾಡ್ತಾರೆ ಏನು ಕತೆ ನಂಗೆ ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಇವಾಗ ನೀವು ರಿಜಿಸ್ಟ್ರೇಷನ್ಗೆ ಹೋಗೋರು ನಾರ್ಮಲ್ಲು SC ST ಕ್ಯಾಟಗರಿಗಾದರೆ 45,000 ರೂಪಾಯಿ ಬೀಳುತ್ತಂತೆ.
ಅದು ಜನರಲ್ ಕ್ಯಾಸ್ಟ್ ಕ್ಯಾಟಗರಿ ಅವ್ರಿಗಾದ್ರೆ ಒಂದು 15-20 ಸಾವಿರ ಎಕ್ಸ್ಟ್ರಾ ಆಗ್ಬೋದು. ಜನರಲ್ ಕ್ಯಾಟಗರಿ ಅವ್ರು ಏನು ಬರ್ತೀರಾ ಅವರೆಲ್ಲ ಜನರಲ್ ಕ್ಯಾಟಗರಿ ಅವ್ರಿಗೆ ಒಂದು 15-20 ಸಾವಿರ ಜಾಸ್ತಿ ಆಗ್ಬೋದು ಅಂತ ಅಂದರೆ ಒಂದು 50-55 ಸಾವಿರ ರೂಪಾಯಿ ಗಂಟ ಆಗ್ಬೋದು. ಅದು ಕೂಡ ಜಾಗದ ಮೇಲೆ ಡಿಪೆಂಡ್ ಆಗಿರ್ತದೆ, ಇಷ್ಟೇ ಅಂತ ಫಿಕ್ಸ್ ಇರಲ್ಲ ಒಂದೊಂದು ಕಡೆ ಒಂದೊಂದು. ಆಮೇಲೆ ಇನ್ನೊಂದು, ಈಗ 2025ರಲ್ಲಿ ಇವ್ರು ರಿಜಿಸ್ಟರ್ ಮಾಡ್ತಿರುವಾಗ 45,000 ಅಂತ ಹೇಳ್ತಿದ್ದಾರೆ SC STಗಳಿಗೆ. ಬೇರೆಯವರು ಮತ್ತೆ ನೀವೇನಾದರೂ ಈಗ ನಿಮ್ಗೆ 2026ಕ್ಕೆ ಕೊಡ್ಬೋದು, ಕೆಲವ್ರಿಗೆ 2027ಕ್ಕೆ ಕೊಡ್ಬೋದು. ಆವಾಗ ಕೊಟ್ಟಾಗ ನಿಮಗೆ ಇದೇ 45,000 ರೂಪಾಯಿಗೆ ಆಗಲ್ಲ. ಅವಾಗೇನು ಅಂತಂದ್ರೆ ಆವಾಗ 60,000 ರೂಪಾಯಿ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಹಾಗಾಗಿ ಈಗ ಏನ್ ನಡೀತಾ ಇದೆ ಇದ್ರ ಮಟ್ಟಿಗೆ ಹೇಳೋದಾದ್ರೆ ಅವ್ರಿಗೆ 45,000 ರಿಜಿಸ್ಟ್ರೇಷನ್ ಬಿದ್ದಿರುತ್ತೆ SC ST category ಅವ್ರಿಗೆ. ಜನರಲ್ ಕ್ಯಾಟಗರಿ ಅವ್ರಿಗಾದ್ರೆ ಒಂದು 15,000 10,000 ಎಕ್ಸ್ಟ್ರಾ ಬೀಳುತ್ತೆ ಅಂತ ಹೇಳಿದ್ರು. ಅಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ಇನ್ನು ಮುಂದಿನ ಅಪ್ಡೇಟ್ ಏನಿದೆ ಅಂತ ಕೇಳಿಕೊಂಡು ನಾನು ಅಪ್ಡೇಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.